ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ.
ನಾಯಕ್ ಪೊಲೀಸ್ ಇಲಾಖೆಗೆ ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ರಕ್ಷಣೆಗೆ ಬೇಕಾದಂತ ಸಿಬ್ಬಂದಿಯನ್ನು ಹಾಕದಿರುವಂತದ್ದು ಕೂಡ ಈ ಒಂದು ಸರ್ಕಾರ ಇವತ್ತು ಪೊಲೀಸ್ ಇಲಾಖೆಯ ವೈಫಲ್ಯ ಆಗಿದೆ. ಈ ಕಾರಣಕ್ಕೋಸ್ಕರ ವ್ಯಾಪಕವಾಗಿ ನಾನು ಅನೇಕ ಸಂದರ್ಭದಲ್ಲಿ ನಮ್ಮ ಪ್ರಮುಖ ನಮ್ಮ ಕಾರ್ಯಕರ್ತನಿಗೆ ಯಾವ ಹಿಂದೆ ನಮ್ಮ ದಿನೇಶ್ರಿಗೆ ಯಾವ ರೀತಿ ಮಾರಣಾಂತಿಕವಾಗಿ ಅವರಿಗೆ.
ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ.
ನಾಯಕ್ ಪೊಲೀಸ್ ಇಲಾಖೆಗೆ ಧಿಕ್ಕಾರ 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ರಕ್ಷಣೆಗೆ ಬೇಕಾದಂತ ಸಿಬ್ಬಂದಿಯನ್ನು ಹಾಕದಿರುವಂತದ್ದು ಕೂಡ ಈ ಒಂದು ಸರ್ಕಾರ ಇವತ್ತು ಪೊಲೀಸ್ ಇಲಾಖೆಯ ವೈಫಲ್ಯ ಆಗಿದೆ. ಈ ಕಾರಣಕ್ಕೋಸ್ಕರ ವ್ಯಾಪಕವಾಗಿ ನಾನು ಅನೇಕ ಸಂದರ್ಭದಲ್ಲಿ ನಮ್ಮ ಪ್ರಮುಖ ನಮ್ಮ ಕಾರ್ಯಕರ್ತನಿಗೆ ಯಾವ ಹಿಂದೆ ನಮ್ಮ ದಿನೇಶ್ರಿಗೆ ಯಾವ ರೀತಿ ಮಾರಣಾಂತಿಕವಾಗಿ ಅವರಿಗೆ.
ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ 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 ಧಿಕ್ಕಾರ.
ನಾಲಾಯಕ್ ಪೊಲೀಸ್ ಇಲಾಖೆಗೆ ಧಿಕ್ಕಾರ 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ರಕ್ಷಣೆಗೆ ಬೇಕಾದಂತ ಸಿಬ್ಬಂದಿಯನ್ನು ಹಾಕದಿರುವಂತದ್ದು ಕೂಡ ಈ ಒಂದು ಸರ್ಕಾರ ಇವತ್ತು ಪೊಲೀಸ್ ಇಲಾಖೆಯ ವೈಫಲ್ಯ ಆಗಿದೆ. ಈ ಕಾರಣಕ್ಕೋಸ್ಕರ ವ್ಯಾಪಕವಾಗಿ ನಾನು ಅನೇಕ ಸಂದರ್ಭದಲ್ಲಿ ನಮ್ಮ ಪ್ರಮುಖ ನಮ್ಮ ಕಾರ್ಯಕರ್ತನಿಗೆ ಯಾವ ಹಿಂದೆ ನಮ್ಮ ದಿನೇಶ್ರಿಗೆ ಯಾವ ರೀತಿ ಮಾರಣಾಂತಿಕವಾಗಿ ಅವರಿಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.